ಇನ್ನೊಂದೇನಂದ್ರೆ ನಮ್ T M student heart ಬ್ಲಾಕೇಜ್ಗೂ ಭಯ ಬೀಳ್ತಾ ಇಲ್ಲ.
ಹಾ.
ಹಾರ್ಟ್ ಬ್ಲಾಕೇಜ್ ಎಲ್ಲ ಬಿಡಿ ಸರ್, ಅದನ್ನ ಜನರಲ್ ಯೂಟ್ಯೂಬ್ ಅಲ್ಲಿ ಎಲ್ಲಾ ಕಡೆ ಸಿಗುತ್ತೆ. ಆ ಪ್ರೆಷರ್ ಈ ಪಾಯಿಂಟ್ ಅದು ಇದೆ, ಬಟ್ ಯಾರು ಅದನ್ನ ವೆರಿಫೈ ಮಾಡಿ ರಿಸರ್ಚ್ ಮಾಡಿರಲ್ಲ. ಸೊ ಬಸವ ಅಕ್ಯು ಅಕಾಡೆಮಿನಲ್ಲಿ ನಾವು ಕೊಡೋ ಪ್ರತಿ ಪಾಯಿಂಟ್ಸ್ ನ ರಿಸರ್ಚ್ ಮಾಡಿ ಕೊಡ್ತೀವಿ ನಿಮ್ಗೆ.
ಹಾ ಸರ್. ಸರ್ ಟಿ ಎಂ ಅನ್ನೋದು ಸರ್
ಓಕೆ,
ಹೌದು ಸಂದೇಶ ಇದೆ.
ಪ್ರತಿಯೊಬ್ಬರ ಜೀವನಕ್ಕೂ ಬೇಕೇ ಬೇಕು ಸರ್ ಇದು.
ಕನಕಪುರದಿಂದ ಉಮೇಶ್ ಅವರಿಗೆ ನಮಸ್ಕಾರ.
ಸರ್ ನಮಸ್ತೆ ಸರ್. ಸರ್ ಇವತ್ತೊಂದು ಒಳ್ಳೆ ಆಗಿದೆ ಸರ್.
ಹೇಳಿ ಸರ್,
ಇವತ್ತು ಡಯಾಲಿಸಿಸ್ ಅಲ್ಲಿ ಇದ್ರು ಅವರು, ಫೋರ್
ಏನಾಯ್ತು ಸರ್? ನೀ ಹಾ
ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮ್ ಇದೆ.
ಡೇಸ್ ಇಂದ unconscious sir. Four four days ಇಂದ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾರೆ.
ಹಾ
ಅವ್ರಿಗೆ ಯಾವುದೇ ರೆಸ್ಪಾನ್ಸ್ ಇಲ್ಲ, ಮೊಮೆಂಟಮ್ ಇಲ್ಲ, ಕಣ್ಣು ಬಿಡ ಬಿಡ್ತಾ ಇಲ್ಲ, ಏನು ಮಾಡ್ತಾ ಇರ್ಲಿಲ್ಲ.
ಹ್ಮ್
ಮತ್ತೆ ಹಾಸ್ಪಿಟಲ್ ಅಲ್ಲಿ ಹೇಳಿದ್ರು ಅವ್ರಿಗೆ ವಾಟರ್ ರಿಟೈನ್ ಆಗ್ಬಿಟ್ಟಿದೆ, ಲಂಗ್ಸ್ ಫುಲ್ ನೀರ್ ತುಂಬಿಕೊಂಡಿದೆ ಅಂತ ಹೇಳಿದ್ರಂತೆ.
ಹ್ಮ್
ಮತ್ತೆ ಕಾಲೆಲ್ಲ ಸ್ವೆಲ್ಲಿಂಗ್ ಆಗ್ಬಿಟ್ಟಿತ್ತು ಅವ್ರಿಗೆ. ಖಾಲಿ ಕೆ ತ್ರೀ ಮಾತ್ರ ಲಿವರ್ ತ್ರೀ ನನಗೆ ಅಲ್ಲಿ ಒಳಗಡೆ ಬಿಡ್ತಾ ಇರ್ಲಿಲ್ಲ ಪೇಷಂಟ್ ನೋಡಕ್ಕೆ.
ಹ್ಮ್
ಲಿವರ್ ತ್ರೀ ಪ್ರೆಸ್ ಮಾಡಕ್ ಅವ್ರಿಗೆ ಮನೆಯವ್ರಿಗೆ ಹೇಳಿದ್ದೆ, ಮಾಡಿದ್ರು.
ಹ್ಮ್
ವಿದಿನ್ ಟೂ ಡೇಸ್ ಅಲ್ಲಿ ಎಲ್ಲಾ ನಾರ್ಮಲ್ ಆಗ್ಬಿಟ್ಟಿದೆ ಸರ್, ಎಲ್ಲ ನಾರ್ಮಲ್ ಆಗ್ಬಿಟ್ಟಿದೆ. ಬಟ್ ಅವ್ರು ಇನ್ನೂ ರೆಸ್ಪಾನ್ಸ್ ಏನು ಮಾಡ್ತಾ ಇರ್ಲಿಲ್ಲ.
ಓಕೆ
ನಿನ್ನೆ I C ಯುಲಿ ನಿನ್ನೆ I C U ಹೇಳಿದ್ರಂತೆ ಅವ್ರಿಗೆ, ಇಲ್ಲ ನೀವು ನಾಳೆ ಅಥವಾ ನಾಡಿದ್ದು ಕರ್ಕೊಂಡು ಹೋಗ್ಬಿಡಿ, ಏನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಕಣ್ಣು ಬಿಡ್ತಾ ಇಲ್ಲ, ಮಾತಾಡ್ತಾ ಇಲ್ಲ, ಮೆಡಿಸಿನ್ ಕೂಡ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂತ ಹೇಳಿದ್ರು.
ಹ್ಮ್
ನಾನ್ ಮತ್ತೆ ಅವರಿಗೆ ಡಾಕ್ಟರ್ನ ರಿಕ್ವೆಸ್ಟ್ ಮಾಡಿ ಅವರಿಗೆ ಒಂದು ಇವತ್ತು ನಿನ್ನೆ ನಾಲ್ಕು ಗಂಟೆಗೆ ಒಂದು ಲಿವರ್ ಟೂ ಪಾಯಿಂಟ್ ಹಾಕಿದ್ವಿ ಸರ್.
ಅಪ್ಪಾಜಿ ಕಡೆ, ಮಮ್ಮಿ ಅಜ್ಜಿ ಕಡೆ.
ಇವತ್ತು ಬೆಳಿಗ್ಗೆ ಮಿರಾಕಲ್ ತರ ಸರ್, ಅವರು ಕಣ್ ಬಿಟ್ಬಿಟ್ಟು ಮನೆಯವ್ರನ್ನೆಲ್ಲ ಗುರ್ತು ಬರಿ ಗುರ್ತಾ ಹಿಡಿತಾ ಇದ್ದಾರೆ.
ಹ್ಮ್ ಸೂಪರ್.
ಹಾಸ್ಪಿಟಲ್ ಅಲ್ಲಿ ಡಾಕ್ಟರ್ಗೆನೆ ಶಾಕ್ ಆಗ್ಬಿಟ್ಟಿದೆ, ಏನ್ ಮಾಡಿದ್ರಿ ಸರ್ ನೀವು ಹಾಗೆ ಹೀಗೆ ಅಂತ ಕೇಳ್ತಿದ್ರಂತೆ. ಇವತ್ತು ತುಂಬಾ ಚೆನ್ನಾಗಿದ್ದಾರೆ ಅಂದ್ರೆ ಅವರು ಅವ್ರಿಗೆ ಖಾಲಿ ಆಕ್ಸಿಜನ್ ಒಂದ್ ಮಾತ್ರ ಕಡಿಮೆ ಇದೆ ಇವತ್ತು. ಎಲ್ಲ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ ಸರ್. ಮತ್ತೆ ಎಲ್ಲ ಲಿಕ್ವಿಡ್ಸ್ ತಗೋತಾ ಇದ್ದಾರೆ. ಅದೇ ಅವ್ರು ಮನೆಯವ್ರದ್ದು ತುಂಬಾ ಇದ್ ಮಾಡ್ಬಿಟ್ರು ಸರ್. ನನ್ಗೆ ನನ್ಗೆ ಒಂಥರ ಆಶ್ಚರ್ಯ ಆಗ್ಬಿಡ್ತು, ಏನು ಇದು ಅಂತ. ಇಷ್ಟೊಂದು ಇದೊಂದು ಭಾರಿ ಖುಷಿ ಮಾತ್ರ, ತುಂಬಾ ಖುಷಿ ಆಗೋಯ್ತು.
ತುಂಬಾ ಅದ್ಭುತ ಮಾಡ್ತಾ ಇದ್ದೀರಾ ಉಮೇಶ್ ಅವರೇ, ತುಂಬಾ ತುಂಬಾ ಧನ್ಯವಾದಗಳು. ಸೊ ಒಂದು ಮಾತ್ ನೋಡಿ, ಜನರಲ್ ಯೂಟ್ಯೂಬ್ ಅಲ್ಲಿ ಎಲ್ಲಾ ಕಡೆ ಸಿಗುತ್ತೆ ಆ ಪ್ರೆಷರ್ ಈ ಪಾಯಿಂಟ್ ಅದು ಇದೆ, ಬಟ್ ಯಾರು ಅದನ್ನ ವೆರಿಫೈ ಮಾಡಿ ರಿಸರ್ಚ್ ಮಾಡಿರಲ್ಲ. ಸೊ ಬಸವ ಅಕ್ಯು ಅಕಾಡೆಮಿನಲ್ಲಿ ನಾವು ಕೊಡೋ ಪ್ರತಿ ಪಾಯಿಂಟ್ಸ್ ನ ರಿಸರ್ಚ್ ಮಾಡಿ ಕೊಡ್ತೀವಿ ನಿಮ್ಗೆ.
ಹಾ ಸರ್. ಸರ್ ಟಿ ಎಂ ಅನ್ನೋದು ಸರ್
ಓಕೆ,
ಹೌದು ಸಂದೇಶ ಇದೆ.
ಪ್ರತಿಯೊಬ್ಬರ ಜೀವನಕ್ಕೂ ಬೇಕೇ ಬೇಕು ಸರ್ ಇದು.
ಹೌದು.
ಇದೊಂದು ಜೀವನದ ಜೀವನದ ಭಾಗನೇ ಆಗ್ಬಿಟ್ಟಿದೆ ಟಿ ಎಂ ಅನ್ನೋಂಥ ಸರ್.
ಬೇಕಿಲ್ಲಂದ್ರೆ ಕಷ್ಟ ಬೇರೆ.
ಇದೊಂದು ಪ್ರತಿಯೊಬ್ಬರಿಗೂ ಬೇಕೇ ಬೇಕು.
ಇನ್ನೊಬ್ರಿಗೆ ಟ್ರೀಟ್ಮೆಂಟ್ ಮಾಡಿ ನಾವು ದುಡ್ಡು ಮಾಡ್ತೀವಿ ಅನ್ನೋದಕ್ಕಿಂತ ಸರ್ ದುಡ್ಡು ಉಳಿಯುತ್ತೆ. ಇದು ಒಂದೇನ್ ಫ್ಯಾಮಿಲಿ ಇದೆ ಅಂದ್ರೆ ಒಂದೇ ಒಂದ್ ಒಂದೂವರೆಯಿಂದ ಎರಡ್ ಲಕ್ಷ ನಾವು ಆಲೋಪತಿಗೆ ಹಾಕ್ತಿದ್ವಿ. ಎಲ್ಲಾರು ಇಲ್ಲಿ ಇರೋರು ಹಾಕ್ತಾರೆ ಒಂದೂವರೆ ಎರಡ್ ಲಕ್ಷ. ಮತ್ತೊಂದು ಭಯ, ಆ ಭಯ ಹೋಗ್ ಹೋಗುತ್ತಲ್ವಾ, ಏ ಗ್ಯಾಸ್ಟ್ರಿಕ್ ಇದೆ, ಗ್ಯಾಸ್ಟ್ರಿಕ್ ಇದೆ ಬಿಡು, ಅಸಿಡಿಟಿ ಅಸಿಡ್ ಇದು ಟಿ ಎಂ ಕಲ್ತ ಮೇಲೆ ಹೆಂಗಾಗುತ್ತಂದ್ರೆ ಇವು ಆಲೋಪತಿ ನಿಯಮಗಳಿದಾವಲ್ಲ, ಆ ಅಸಿಡಿಟಿನಾ, ಹಾ ಗ್ಯಾಸ್ಟ್ರಿಕ್ನಾ, ಇದು ಕಲಿಯೋದ್ಕಿಂತ ಮುಂಚೆ ಅಸಿಡಿಟಿ, ಗ್ಯಾಸ್ಟ್ರಿಕ್, ಕಿಡ್ನಿ ಸ್ಟೋನ್ ಒಂಥರ ಭಯ ಇರುತ್ತೆ. ಇದು ಕಲ್ತ್ ಮೇಲೆ, ಇದು ಕಲ್ತಂದ್ರೆ ಪೂರ್ತಿ ಸಂಪೂರ್ಣ ವಿಡಿಯೋ ನೋಡಿದ್ರೆ ಪೂರ್ತಿ ಒಂದ್ ಐವತ್ ಅರವತ್ ವಿಡಿಯೋ ಮುಗಿಯುವವರೆಗೂ ಅಲ್ಲ, ಆರು ತಿಂಗಳಲ್ವಾ, ನೀವು ನಲವತ್ತೈದರಿಂದ ಐವತ್ತು ದಿನ ಅಂದ್ರೆ ಹದಿನೈದರಿಂದ ಅರ ಹದಿನಾರು ಅಥವಾ ಇಪ್ಪತ್ ಕ್ಲಾಸ್ ಮುಗಿದ್ಮೇಲೆ ಇಪ್ಪತ್ ಕ್ಲಾಸ್ ಮುಗಿದ್ಮೇಲೆ ನಿಮ್ಗೆ ಆ ನಾಲೆಜ್ ಬಂದ್ಬಿಟ್ಟಿರುತ್ತೆ.
ಟ್ವೆಂಟಿ ಕ್ಲಾಸ್ ನಾನ್ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿರೋದೇ ಹದಿಮೂರನೇ ಕ್ಲಾಸ್ಲಿಂದ.
ಇನ್ನೊಂದೇನಂದ್ರೆ ನಮ್ T M student heart ಬ್ಲಾಕೇಜ್ಗೂ ಭಯ ಬೀಳ್ತಾ ಇಲ್ಲ.
ಹಾ
ಹಾರ್ಟ್ ಬ್ಲಾಕೇಜ್ ಎಲ್ಲ ಬಿಡಿ ಸರ್, ಅದನ್ನ ಹ್ಯಾಂಗ್ ರೈಸ್ ಮಾಡ್ತೀನಿ ಅಂತಿದ್ದಾರೆ.
ಇಲ್ಲ ಬರುತ್ತೆ ಸರ್, ಯಾಕಂದ್ರೆ ಪಾಯಿಂಟ್ ಅದ್ಭುತವಾಗಿ ವರ್ಕ್ ಆಗತ್ತಲ್ವಾ. ಒಂದು ಲಿವರ್ ಟೋಗಿ ಏನೋ ಒಂದು ಮೆಂತಿ ಕಾಳು ಹಾಕ್ಬಿಟ್ರೆ ಹಾರ್ಟ್ ಬ್ಲಾಕೇಜ್ ಹೋಗ್ಬಿಡುತ್ತೆ.
ಹೌದು
ನಾವು ಇದನ್ನ ಕಂಡ್ಕೊಂಡಿದೀವಿ ಅಲ್ವಾ, ಇದನ್ನ ಅಪ್ಲೈ ಮಾಡಿದ್ರೆ ಡಾಕ್ಟರ್ಗೆ ಹೇಳ್ಬೋದು,
ಹೌದು.
ಈ
ಯಾಕೋ ಹಾರ್ಟ್ ಬ್ಲಾಕೇಜ್ ಆದಲ್ಲ ಇವತ್ತು ಮೆಂತಿ ಕಾಳು ಹಾಕ್ತಿ, ನಾಳೆ ಚೆಕ್ ಮಾಡ್ಕೋ ಕಮ್ಮಿ ಆಗಿರುತ್ತಾ ಇಲ್ಲಾಂದ್ರೆ ಅಂತ ಹೇಳ್ಬೋದು. ಅಂದ್ರೆ ಇದು ಅದ್ಭುತವಾಗಿ
ಅಲ್ಲ, ಬ್ಲಾಕೇಜ್ ಹೋಗಿಲ್ಲ ಅಂದ್ರೂನು, ಬ್ಲಾಕೇಜ್ ಹೋಗೋದಕ್ಕೆ ಟೈಮ್ ತಗೊಂಡ್ರುನು ಆ ಸಿಂಪ್ಟಮ್ ಕ್ಲಿಯರ್ ಆಗಿರುತ್ತೆ.
ಸಿಂಪ್ಟಮ್ಸ್ ಕ್ಲಿಯರ್ ಆಗುತ್ತೆ.